Big breaking news ಅಂತಾನೆ ಹೇಳ್ಬೋದು, ಮತ್ತೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದು ನಮ್ಮ ಹಿಂದುತ್ವದ ಮತ್ತೊಂದು ಹಿರಿಮೆಯನ್ನು ಹೆಚ್ಚಿಸುವಂತಹ ಕೆಲಸ ಅಂತಾನೆ ಹೇಳ್ಬೋದು. ನಮ್ಮ ದೇಶ ಸಂಸ್ಕೃತ ಮತ್ತೆ ಸಂಪ್ರದಾಯಕ್ಕೆ ಎತ್ತಿದ ಕೈ. ಅದರಲ್ಲೂ ನಮ್ಮ ದೇಶದಲ್ಲಿ ದೇವರುಗಳಿಗೆ ಏನು ಕೊರತೆ ಇಲ್ಲ. ಅಂಥದ್ದೇ ಅಯೋಧ್ಯೆ ಅನ್ನೋ ಒಂದು ವಿಚಾರ ನಾವು ಕೇಳೇ ಇರ್ತೀವಿ. ಇದು ಅನೇಕ ವರ್ಷಗಳಿಂದ ವಾದ ವಿವಾದಕ್ಕೆ ಈಳ್ಪಟ್ಟು ಈಗ ಒಂದು ವಿಚಾರದ ಒಂದು ತೀರ್ಮಾನಕ್ಕೆ ಬಂದಿರೋಂಥ ವಿಷಯ ಅಂತಾನೆ ಹೇಳ್ಬೋದು. ಅಯೋಧ್ಯೆ ಈಗ ಒಂದು ಶ್ರೀರಾಮನ ಮಂದಿರ ಅಂತಾನೆ ಹೇಳ್ಬೋದು, ಶ್ರೀರಾಮನ ಜನ್ಮಸ್ಥಳನು ಅಂತ ಹೇಳ್ಬೋದು, ಶ್ರೀರಾಮ ಆಳ್ವಿಕೆ ಮಾಡಿರಂತಹ ಸ್ಥಳ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಮ್ಮ ಹಿಂದೂಗಳಿಗೆ ತುಂಬಾ ಪವಿತ್ರವಾಗಿರುವಂತಹ ಜಾಗ ಅದು. ಸೊ ಇಂತಹ ಅಯೋಧ್ಯೆಯಲ್ಲಿರುವಂತಹ ಶ್ರೀರಾಮನಿಗೋಸ್ಕರ ಸೂರತ್ನಲ್ಲಿರೋ, ಅಂದ್ರೆ ಗುಜರಾತ್ನ ಸೂರತ್ನಲ್ಲಿರುವಂತಹ ಒಬ್ಬ ವಜ್ರದ ವ್ಯಾಪಾರಿ ಸುಮಾರು 5,000 ಅಮೆರಿಕನ್ ವಜ್ರಗಳನ್ನ ಬಳಸಿ $1 ಮಾಡಿಸಿದ್ದಾರೆ. ಅಂಡ್ ಇನ್ನೊಂದು ಹೇಳ್ಬೇಕು, 2 kg ಬೆಳ್ಳಿಯನ್ನ ಬಳಸಿ ಶ್ರೀರಾಮ, ಸೀತೆ, ಲಕ್ಷ್ಮಣ ಮತ್ತು ಹನುಮಂತನ ಕೆತ್ತನೆಯ ಪ್ರತಿಮೆಯನ್ನು ಸಹ ಮಾಡಿಸಿದ್ದಾರೆ. ಅಂದ್ರೆ ಈ ಒಂದು ಡಾಲರನ್ನ ಮತ್ತೆ ಪ್ರತಿಮೆಯನ್ನ, ಅಂದ್ರೆ ಕೆತ್ತನೆಯ ಪ್ರತಿಮೆಗಳನ್ನ ಒಂದು ಅಯೋಧ್ಯೆ ಮಂದಿರಕ್ಕೆ ಕೊಡುಗೆಯಾಗಿ ಕೊಡಬೇಕು ಅಂತ. ನಿಮ್ಗೆ ಅನಿಸ್ತಾ ಇದೆ ಈ ಒಂದು ವಜ್ರದ ವ್ಯಾಪಾರಿಯ ಭಕ್ತಿಯ ಬಗ್ಗೆ ಮತ್ತು ನಮ್ಮ ಸಂಪ್ರದಾಯದಲ್ಲಾಗಿರ್ಬೋದು ಅಥವಾ ನಮ್ಮ ಸಂಸ್ಕೃತಿಯಲ್ಲಾಗಿರ್ಬೋದು ಒಂದು ಚಿರಾಯವಾಗಿ ಅಜರಾಮರವಾಗಿ ಉಳ್ಕೊಳ್ಳುವಂತಹ ಹೆಸರು ಅಂದ್ರೆ ಒಂದು ಶ್ರೀರಾಮ, ಒಂದು ಶ್ರೀಕೃಷ್ಣ ಅಂತಾನೆ ಹೇಳ್ಬೋದು. ಈ ಒಂದು ಭಕ್ತಿಯ ಬಗ್ಗೆ ನಿಮ್ಗೆ ಅನಿಸ್ತಾ ಇದೆ ಒಂದು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಅನ್ನ ಹಾಕಿ. ಇದೇ ತರ ಇನ್ನಷ್ಟು ವಿಡಿಯೋಸ್ಗೋಸ್ಕರ ನೀವು ನೋಡ್ತಾರೆ ನಮ್ಮ ಚಾನಲ್ ಅನ್ನ. ನಾನು ಹೇಳ್ದಂಥ ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ.